ರೇಷಿಯೋ ಜಾಸ್ತಿ ಆಗಿದೆ. ಸೊ ನಾನು ಈ- ಈ ಸಂದರ್ಭದಲ್ಲಿ ನಾನು ಒಂದನ್ನೇ ಹೇಳಕ್ ಇಷ್ಟಪಡ್ತೀನಿ. ಬಹಳ ಕ್ಯೂರಿಯಸ್ ಆಗಿ ಹೆಣ್ಮಕ್ಳಿಗೆ ಒಂದು ಒಂದು ಸೈಬರ್ ಕ್ರೈಮ್ ಬಗ್ಗೆ ಮಾತ್ರ ಒಂದೇ ಒಂದು ವರ್ಡ್ ಹೇಳ್ಬಿಟ್ಟು, ನಾನು ಜಾಸ್ತಿ ಇಲ್ಲ, ಒಂದು ಸಣ್ಣ ಸ್ಟೋರಿ ಹೇಳ್ಬಿಟ್ಟು ನಾನು ಹೋಗ್ತೀನಿ. ಇತ್ತೀಚಿನ ದಿನಗಳಲ್ಲಿ ಹೆಣ್ಮಕ್ಳದು ಬಹಳ ತೊಂದರೆ ಅನುಭವಿಸ್ತಾ ಇದ್ದಾರೆ. ಕೇಳಿಸ್ಕೊಂತ ಇದ್ದೀರಾ? ಖಂಡಿತ ಕೇಳಿಸ್ಕೊಂತ ಇದ್ದೀರಾ? ಓಕೆ. ಇದನ್ನ ಬಹಳ ಇದ ಇರೋದನ್ನ ಹೇಳ್ತೀನಿ, ಸಾಧ್ಯ ಆದ್ರೆ ಕೇಳಿಸ್ಕೊಳ್ಳಿ, ನಿಮ್ಗೆ ಒಳ್ಳೇದಾಗುತ್ತೆ. ಇವಾಗೆಲ್ಲ ನೀವೆಲ್ಲ ಜಾಸ್ತಿ ಪಾರ್ಟಿ ಫ್ರೀಕ್ ಇರ್ತೀರ. ತುಂಬಾ ಜನ, ಮ್ಯಾಕ್ಸಿಮಮ್ ಫಿಫ್ಟಿ ಪರ್ಸೆಂಟ್ ಅಲ್ಲ, ಏಯ್ಟಿ ಪರ್ಸೆಂಟ್ ಎಲ್ಲರೂ ಕೂಡ ಬೇಜಾನ್ ಪಾರ್ಟಿಗೆ ಹೋಗ್ತೀವಿ, ಕರೆಕ್ಟ್? ರೆಸ್ಟೋರೆಂಟ್ಸ್ಗಳಿಗೆ ಹೋಗ್ತೀವಿ, ಪಬ್ಗೆ ಹೋಗ್ತೀವಿ, ಹುಕ್ಕಾಗೂ ಹೋಗ್ತಾರೆ. ಬೆಂಗಳೂರಲ್ಲಿ ಬ್ಯಾನ್ ಆಗಿದ್ರು ಹುಡುಗ ಇರೋ ಕಡೆ ಹುಡ್ಕೊಂಡು ಹೋಗ್ತಾರೆ ಎಲ್ಲಾ ರೀತಿಯಲ್ಲೂ. ನಾನು ನಿನ್ನೆ ನೋಡ್ತಾ ಇದ್ದೆ, ಯಾರೋ ಒಂದು ಅಡ್ವೊಕೇಟ್. ನಾನು ಆಕ್ಚುಲಿ ಅನ್ಕೊಂಡೆ ಹೇಳೋಣ ಅಂತ, ಬಟ್ ಆಗ್ಲಿಲ್ಲ. ಸಿಗರೇಟ್ ಹೊಡ್ಕೊಂಡು ವಿತ್ ಬ್ಲೇಸರ್ ಅಲ್ಲಿ ವಿತ್ ಬ್ಯಾಂಡ್ ಹಾಕೊಂಡು ರೋಡಲ್ಲಿ ನಿಂತ್ಕೊಂಡು ಸಿಗರೇಟ್ ಹೊಡಿತಾ ಇದ್ರು. ನಾವು ನಮ್ಮ ಹುಡುಗರು ಯಾರನ್ನ ಸಿಗರೇಟ್ ಹೊಡಿಬೇಕಾದ್ರೆ ಸೈಡಲ್ಲಿ ಹೋಗ್ಬಿಟ್ಟು ಯಾರಿಗೆ ಕಾಣ್ದಂಗೆ ಹೊಡಿತಾರ, ಯಾರು ವರ್ಷ ಹೊಡಿತಾ ಇದ್ರು. ನಾನು ಅನ್ಕೊಂಡೆ, ಓಕೆ, ಒಂದ್ ದಿವಸ ಯಾವತ್ತಾದ್ರೂ ಹುಡುಗಿ ನನಗೆ ನೇರವಾಗಿ ಸಿಕ್ಕಿರೋ ಒಂದು ಮಾತು ಹೇಳೋಣ ಅಂತ ಅನ್ಕೊಂಡೆ. ಅವ್ಳು ಸಿಗರೇಟ್ ಹೊಡೆಯೋದು ತಪ್ಪಲ್ಲ, ಅದು ಅವಳ ಇಷ್ಟ, ಅವಳ ಲೈಫ್ ಸ್ಟೈಲ್. ಆದ್ರೆ ಈ ಸಂದರ್ಭಕ್ಕೆ ತಕ್ಕನಾಗಿ ಕೆಲವೊಂದನ್ನ ಹೇಳಕ್ ಇಷ್ಟಪಡ್ತೀನಿ. ಕೆಲವೊಂದು ನಾವಿರೋ ರೀತಿ ನೀತಿಗಳು ಕೂಡ ನಮ್ಮ ಮೇಲೆ ಯಾವ ರೀತಿ ದೌರ್ಜನ್ಯ ಅಂತ ಹೇಳ್ತಾರೆ. ಎಷ್ಟೋ ದೌರ್ಜನ್ಯಗಳು ಸುಮ್ಮನೆ ಸುಮ್ಮನೆ ಆಗೋದಿಲ್ಲ. ನಮ್ಮ ರೀತಿ ನೀತಿಗಳು ನಮ್ಮ ಮೇಲೆ ದೌರ್ಜನ್ಯ ದೌರ್ಜನ್ಯಕ್ಕೆ ಕಾರಣಗಳಾಗ್ತದೆ. ಇತ್ತೀಚಿನ ದಿನಗಳಲ್ಲಿ ಸೈಬರ್ ಕ್ರೈಮ್ ಅನ್ನೋದು ತುಂಬಾ ಹೈಯೆಸ್ಟ್ ಆಗ್ತಾ ಇದೆ. ಹೇಗೆ ಗೊತ್ತಾ ಸೈಬರ್ ಕ್ರೈಮ್ ಆಗುತ್ತೆ? ನನಗೆ ಒಂದು ಸಲ ಒಂದು ಕಾಲ್ ಬಂತು, ಒಂದು ಒಳ್ಳೆ ವೆರಿ ಸ್ವೀಟ್ ಆಗಿರೋ ಒಂದು ವಾಯ್ಸ್. ಹಾಯ್ ಫೋನ್ ಬರುತ್ತೆ, ಒಂದು ಯಾವುದೋ ಒಂದು ಫೋನ್ ಇಂದ ಫಸ್ಟ್ ಮೆಸೇಜ್ ಬರುತ್ತೆ, "Hi sweetheart, hi, how are you, hi." ಒಂಥರ ಬ್ಯೂಟಿಫುಲ್ ಆಗಿ ಒಂದೆರಡು ಹಾರ್ಟು, ಕಣ್ಣಲ್ಲಿ ಒಂದೆರಡು ಹಾರ್ಟು, ತುಟಿ ಹತ್ರ ಒಂದು ಹಾರ್ಟು ಎಲ್ಲ ಬರುತ್ತೆ. ಬಹಳ ಅದ್ ಬಂದ ತಕ್ಷಣ ಡಿ ಪಿ ತೆಗೆದು ದೊಡ್ಡದಾಗಿ ಮಾಡಿ ಡಿ ಪಿನ ನೋಡ್ತೀವಿ. ಹುಡುಗಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇರ್ತಾಳೆ ಅಂತ ಅನ್ಕೊಳ್ಳಿ. ಹುಡುಗರಲ್ಲಿ ಕ್ಯೂರಿಯಾಸಿಟಿ ಸ್ಟಾರ್ಟ್ ಆಗ್ತದೆ ಹುಡುಗರಿಗೆ, ಕರೆಕ್ಟ್ ಅಲ್ಲ? ಎಸ್. ಸೊ ನೆಕ್ಸ್ಟ್ ಅದೇ ತರ ಹುಡುಗಿರ್ಗೂ ಕೂಡ ಮೆಸೇಜ್ ಬರುತ್ತೆ, ಹಾಯ್ ಬ್ಯೂಟಿಫುಲ್, ಹಾಗೆ ಹೀಗೆ ಅಂತ ಮೆಸೇಜಸ್ಗಳು ಬರುತ್ತೆ. ಬಂದ ತಕ್ಷಣ ಹುಡುಗಿರ್ ಏನ್ ಮಾಡ್ತಾರೆ, ಯಾರಿದು, ನಮ್ಮ ಕಾಲೇಜ್ ಹುಡುಗನ ಅಥವಾ ಯಾರನ್ನ ಫ್ರೆಂಡ, ಯಾರು ಅಂತ ನೋಡ್ತಾರೆ. ಅಕಸ್ಮಾತ್ ಏನಾದ್ರೂ ಸ್ವಲ್ಪ ಸ್ಮಾರ್ಟ್ ಆಗಿ, ಒಳ್ಳೆ ಜಿಮ್ ಬಾಡಿ, ಸ್ವಲ್ಪ ನೋಡಕ್ಕೆಲ್ಲ ಸ್ಮಾರ್ಟ್ ಆಗಿದೆ, ಯಾರಿದು ಅಂತ ಕ್ಯೂರಿಯಾಸಿಟಿ ಸ್ಟಾರ್ಟ್ ಆಗತ್ತೆ. ಸ್ಟಾರ್ಟ್ ಆಗಿದ ತಕ್ಷಣ ಆ ಕಡೆಯಿಂದ ಹಾಯ್ ಬಂದ್ರೆ ಈ ಕಡೆಯಿಂದ ಒಂದು ಹಾಯ್ ಬಂದಿರುತ್ತೆ. ಸೊ ಒಂದ್ ಸ್ವಲ್ಪ ಮೆಸೇಜಸ್ಗಳಾಗತ್ತೆ. ಇದು ನಡೆದಿರೋ ಸತ್ಯ, ಇದ್ಯಾವುದು ಸ್ಟೋರೀಸ್ ಅಲ್ಲ. ಸೊ ನೆಕ್ಸ್ಟ್ ಏನಾಗುತ್ತೆ, ಹಾಗೆ ಸ್ವಲ್ಪ ಹೊತ್ತು ಚಾಟಿಂಗ್ಸ್ ಆಗುತ್ತೆ.
ಇದು ರೀಸೆಂಟ್ ಆಗಿ ಬೆಂಗಳೂರಲ್ಲಿ ಕೂಡ ತುಂಬಾ ಸೈಬರ್ ಕ್ರೈಮ್ ಪೊಲೀಸ್ನವರಿಗೆ ಗೊತ್ತಿರುತ್ತೆ. ನಾನು ಆಸ್ ಅ ಲಾಯರ್ ಆಗಿ ಹೇಳ್ತಾ ಇರೋದು, ಯಾಕಂದ್ರೆ ನಿಮಗೆ ಗೊತ್ತಿರಬೇಕು. ಇದು ಒ- ಇಷ್ಟು ಜನದಲ್ಲಿ ಖಂಡಿತವಾಗ್ಲೂ ಹೇಳ್ತೀನಿ, ಟೆನ್ ಪರ್ಸೆಂಟ್ ಜನಕ್ಕಾದ್ರೂ ಆಗಿರುತ್ತೆ. ಅದು ಯಾರು ಹೇಳ್ಕೊಳಕ್ ಆಗಲ್ಲ, ಹೇಳ್ಕೊಂಡ್ರೆ ಮರ್ಯಾದೆ ಹೋಗ್ತದೆ ಅಂತ ಯಾರು ಹೇಳಲ್ಲ. ಅದು ಆಂಟಿರ್ಗೂ ಆಗತ್ತೆ, ಅಜ್ಜಿರ್ಗೂ ಆಗತ್ತೆ, ಹುಡುಗಿರ್ಗೂ ಆಗತ್ತೆ. Don't forget. ಯಾಕಂದ್ರೆ ಪಾಪ ಸ್ಟೂಡೆಂಟ್ ಇದು ಹುಡುಗಿರ್ಗೆ ಮಾತ್ರ ಅಂತ ಅನ್ಕೊಂಬಾರ್ದು, ವಯಸ್ಸಾಗಿರೋರು ಇದ್ದಾರೆ, ಅವ್ರಿಗೂ ಆಗತ್ತೆ. ಸೊ ಮೆಸೇಜ್ ಬರುತ್ತೆ, ಬಂದ ತಕ್ಷಣ ಏನಾಗತ್ತೆ, ನಾನು ಹುಡುಗರ್ನ ಎಕ್ಸಾಂಪಲ್ ಇಟ್ಕೊಂಡು ಹೇಳ್ತೀನಿ, ಹುಡುಗಿರ್ನ ಎಕ್ಸಾಂಪಲ್ ಇಟ್ಕೊಂಡು ಹೇಳಲ್ಲ. ಹುಡುಗರಿಗೆ ಒಂದು ಹುಡುಗಿ ಮೆಸೇಜ್ ಮಾಡ್ತಾಳೆ, ಮಾಡಿದ ತಕ್ಷಣ ಆ, ಒಂದು ಹುಡುಗಿ ಹೇಳ್ತಾಳೆ ಆ ಕಡೆಯಿಂದ, ಹಾಯ್, ನಾವಿಬ್ರು ಮೆಸೇಜ್ ಫೋಟೋಸ್ ಕಳ್ಸೋಣವಾ, ಫೋಟೋಸ್ ಎಕ್ಸ್ಚೇಂಜ್ ಮಾಡೋಣವಾ ಅಂತ. ನೆಕ್ಸ್ಟ್ ಫೋಟೋಸ್ ಎಕ್ಸ್ಚೇಂಜ್ ಮಾಡ್ತಾರೆ. ಓಕೆ, ಅವರೊಂದು ಮಾಮೂಲಿ ಫಸ್ಟ್ ಸುಮ್ಮನೆ ಫೋಟೋಸ್ ಎಕ್ಸ್ಚೇಂಜ್ ಮಾಡ್ತಾರೆ, ನೆಕ್ಸ್ಟ್ ಕಣ್ಗಳನ್ನ ಎಕ್ಸ್ಚೇಂಜ್ ಮಾಡ್ತಾರೆ, ನೆಕ್ಸ್ಟ್ ತುಟಿಗಳನ್ನ ಎಕ್ಸ್ಚೇಂಜ್ ಮಾಡ್ತಾರೆ. ಹಾಗೆ ಮಾಡ್ತಾ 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 ಯಾವ ರೀತಿ ಅಂದ್ರೆ ಅಲ್ಲಿ ಯಾರಾದ್ರೂ ಇದ್ದಾರಾ, ಯಾರು ಇಲ್ವಾ, ಈ ತರ ಎಲ್ಲ ಕ್ವಶನ್ಸ್ಗಳು ಸ್ಟಾರ್ಟ್ ಆಗುತ್ತೆ. ತುಂಬಾ ಎಷ್ಟು ಮಟ್ಟಿಗೆ ಇಂಪ್ರೆಸ್ ಮಾಡ್ತಾರೆ ಅಂದ್ರೆ ನೀವು ಎಕ್ಸ್ಪೆಕ್ಟ್ ಮಾಡಕ್ ಸಾಧ್ಯನೇ ಇಲ್ಲ, ಹಾಗೆ ಇಂಪ್ರೆಸ್ ಮಾಡ್ತಾರೆ. ಕೊನೆಗೆ ಇಂಪ್ರೆಸ್ ಮಾಡ್ತಾ ಮಾಡ್ತಾ ಹೇಳ್ತಾರೆ, ಮೆಸೇಜ್ ಮಾಡ್ಕೊಂಡೆ ಮಾಡ್ಕೊಂಡೆ ಬಿಲೀವ್ ಮೀ ಹುಡುಗರ್ನ ಕಂಪ್ಲೀಟ್ಲಿ ಸ್ಟ್ರಿಪ್ ಮಾಡ್ತಾರೆ, ಅವರ ಬಟ್ಟೆಯನ್ನ ಸಮೇತ ಬಿಚ್ಚಿಸ್ತಾರೆ. ಕೊನೆಗೆ ಆ ವಿಡಿಯೋನ ಸ್ಕ್ರೀನ್ ರೆಕಾರ್ಡ್ ಮಾಡ್ಕೊಳ್ತಾರೆ. ಸ್ಕ್ರೀನ್ ರೆಕಾರ್ಡ್ ಮಾಡಿಕೊಂಡು ಕೊನೆಗೆ ನೆಕ್ಸ್ಟ್ ಹೇಳ್ತಾರೆ, ಈ ವಿಡಿಯೋನ ನಿಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡ್ತೀವಿ, ನೀವು ನನಗೆ ಐದು ಸಾವಿರ ಕಳಿಸ್ಕೊಡು ಅಂತ ಫಸ್ಟ್. ಆಮೇಲೆ ಹತ್ತು ಸಾವಿರ ಕೇಳ್ತಾರೆ, ಹಾಗೆ ಕೇಳ್ತಾನೆ ಇರ್ತಾರೆ. ಕೊನೆಗೆ ನೀವು ಒಂದ್ ಲಕ್ಷ ಕೊಟ್ಟಿರ್ತೀರಾ ಫಾರ್ ಎಕ್ಸಾಂಪಲ್. ನೆಕ್ಸ್ಟ್ ಹೇಳ್ತಾರೆ, ಹೇಗೂ ಒಂದ್ ಲಕ್ಷ ಕೊಟ್ಟಿರ್ತೀರಾ. ನೆಕ್ಸ್ಟ್ ಹೇಳ್ತಾರೆ, ಇನ್ನೊಂದು ಲಾಸ್ಟ್ ಇನ್ನೊಂದ್ ಎರಡು ಲಕ್ಷ ಕೊಡು, ಅವಾಗ ಡಿಲೀಟ್ ಮಾಡ್ತೀವಿ ಅಂತ ಹೇಳ್ತಾರೆ. ಹೇಗೂ ಒಂದ್ ಲಕ್ಷ ಕೊಟ್ಟಿರ್ತೀರಾ, ಅದು ವಾಪಸ್ಸು ಬರೋದಿಲ್ಲ, ಪೊಲೀಸ್ ಹತ್ರನೂ ಹೋಗಕ್ಕಾಗೋದಿಲ್ಲ. ಇನ್ನೊಂದ್ ಎರಡು ಲಕ್ಷ ತಾನೇ ಸಾಲನೋ ಏನೋ ಮಾಡಿ ಕೊಟ್ಬಿಡೋಣ ಅಂತ ಹೇಳಿ ಕೊಡ್ತೀರಾ. ನೆಕ್ಸ್ಟ್ ನಿಲ್ಲೋದಿಲ್ಲ, ತಿರ್ಗಾ ಕೇಳ್ತಾರೆ, ಇನ್ನೊಂದ್ ಎರಡು ದಿವಸ ಬಿಟ್ಟು ಫೋನ್ ಮಾಡ್ತಾರೆ. ಈ ತರ ಬ್ಲಾಕ್ ಮೇಲ್ ಮಾಡಿ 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 ಕೊನೆಗೆ ನೀವು ಬದುಕಕ್ಕೂ ಆಗದೆ, ಸಾಯಕ್ಕೂ ಆಗದೆ, ಒಬ್ಬರ ಹತ್ರ ಹೇಳ್ಕೊಳ್ಳೋಕ್ಕೂ ಆಗದೆ ಸೂಸೈಡ್ ಮಾಡ್ಕೊಳ್ಳುವಂತ ಸ್ಥಿತಿ ಬರುತ್ತೆ. ಇದನ್ನ ಎಷ್ಟೋ ಜನ ಕೇಳ್ಪಟ್ಟಿರ್ತಾರೆ. ಎಷ್ಟೋ ಎಷ್ಟು ಜನ ಕೇಳ್ಪಟ್ಟಿದ್ದೀರಾ ಅಂತ ಏನಾದ್ರು ಇದೆಯಾ? ಕೇಳ್ಪಟ್ಟಿದ್ರೆ ಒಂದ್ಸಲ ಜೋರಾಗಿ ಚಪ್ಪಾಳೆ ಹೊಡೀರಿ, ಇಲ್ಲಾಂದ್ರೆ ಬೇಡ. ಹಾ, ಓಕೆ. ಸೊ ಅರ್ಥ ಆಯ್ತು, ಸುಮಾರು ಜನಕ್ಕೆ ಕೇಳ್ಪಟ್ಟಿರ್ತಾರೆ, ಸುಮಾರು ಜನ ಲೈಫಲ್ಲಿ ಅದು ಎಕ್ಸ್ಪೀರಿಯನ್ಸ್ ಆಗಿರುತ್ತೆ, ಹೇಳ್ಕೊಳಕ್ಕಾಗಲ್ಲ ಅಷ್ಟೇ, ಚಪ್ಪಾಳೆಗಳು ಹೇಳ್ತಾ ಇದೆ. ಸೊ ಇದನ್ನ ಯಾಕೆ ಹೇಳ್ದೆ ಅಂದ್ರೆ, ಇದೊಂದು ಅಷ್ಟೇ ಅಲ್ಲ, ಇದು ಹುಡುಗಿರ್ಗೆ ಕೂಡ ಆಗತ್ತೆ. ಇದು ನಾವು ಹುಡುಗರ್ದು ಎಕ್ಸಾಂಪಲ್ ಕೊಟ್ಟು ಹೇಳ್ದೆ. ಇ- ಇಂಥ ಒಂದು ಬಲೆಯಲ್ಲಿ ತಾವು ಬೀಳ್ಬಾರ್ದು. ಇಂಥ ಬಲೆಗೆ ಬಿದ್ರೆ ನೀವು ಕೂಡ ಕಮ್ಮಿ ಖಂಡಿತ ಬೀದಿಗೆ ಬರೋದು ಚಾನ್ಸಸ್ ಜಾಸ್ತಿ ಇರುತ್ತೆ. ಇನ್ನೊಂದು ಲಾಸ್ಟ್ ಒಂದು ಮಾತು ಹೇಳ್ತೀನಿ. ನನ್ನ ಮಾತು ಸುಮ್ಮನೆ ರಾಜಕೀಯದ ಭಾಷಣ ತರ ಕೂಡ ಆಗ್ಬಾರ್ದು, ಅದಕ್ಕೋಸ್ಕರ ಲಾಸ್ಟ್ ಒಂದು ಮಾತು ಹೇಳ್ಬಿಟ್ಟು ನನ್ನ ಮಾತನ್ನ ಮುಗಿಸ್ತೀನಿ. ಇತ್ತೀಚಿನ ದಿನಗಳಲ್ಲಿ ಗಾಂಜಾ, ಡ್ರಗ್ಸ್ ಅನ್ನೋದು, ಕೊಕೇನ್, ಎಲ್ಲಾರ್ಗಿಂತ ಇಲ್ಲಿ ಕೂತಿರೋ ವೇದಿಕೆ ಮೇಲಿರೋ ದೊಡ್ಡವ್ರಿಗಿಂತ ಹೆಚ್ಚಾಗಿ ಯಂಗ್ಸ್ಟರ್ಸ್ಗೆ ಚೆನ್ನಾಗಿ ಗೊತ್ತಿರುತ್ತೆ. ಯಾಕಂದ್ರೆ ನಾನು ಆ ಥರ ಕೇಸಸ್ಗಳನ್ನ ತುಂಬಾ ಹ್ಯಾಂಡಲ್ ಮಾಡಿದೆ. ರೀಸೆಂಟ್ ಆಗಿ ಒಂದು ಕೇಸ್ ಹ್ಯಾಂಡಲ್ ಮಾಡಿದೆ, ಗಾಂಜಾ ಗಮ್ಮೀಸ್ ಅಂತ. ಚಾಕ್ಲೇಟ್ ತರ ಗಮ್ಮೀಸ್ ಸಿಗುತ್ತಲ್ಲ ಅಂಗಡಿಯಲ್ಲಿ, ಅದೇ ತರ ಗಮ್ಮೀಸ್. ನನ್ಗೆ ಅದ್ರ ಬಗ್ಗೆ ಗೊತ್ತೇ ಇರಲಿಲ್ಲ, ಏನಿದು ಗಾಂಜಾ ಗಮ್ಮೀಸ್ ಅಂದ್ರೆ, ಏನ್ ತಿಂದ್ರೆ ಅಷ್ಟೊಂದು ಕಿಕ್ ಹೊಡಿಯುತ್ತಾ ಅಂತ ನನಗೆ. ಸರಿ, ನಾನು ಒಂದ್ಸಲ ಅವಾಗ ಏನ್ ಮಾಡಿದೆ, ಅವ್ರಿಗೆ ಹೇಳಿದೆ ಒಬ್ರು ಆಫೀಸರ್ಗೆ, ಸರ್ ಏನಿರುತ್ತೆ ಅಂತ. ಅವ್ರು ಏನೇನೋ ಹೇಳೋರು, ನಾನು ಯಾವ್ದಕ್ಕೂ ಇರ್ಲಿ ಅಂತ ಅವ್ರಿಗೆ ಗೊತ್ತಿಲ್ಲದಂಗೆ ಒಂದೊಂದು ತಗೊಂಡು ಯಾವ್ದಕ್ಕೂ ಇರ್ಲಿ ಅಂತ ತಿಂದೆ. ಜಸ್ಟ್ ಟ್ರೈ ಮಾಡೋಣ, ಏನದು ನಂಗೆ ಗೊತ್ತಾಗ್ತಾ ಇಲ್ವಲ್ಲ ಅಂತ. ತಿಂದ್ಮೇಲೆ ಟ್ವೆಂಟಿ ಫೋರ್ ಅವರ್ಸ್ ನಾನ್ ನಾನಾಗೇ ಇರ್ಲಿಲ್ಲ. ನನ್ಗನ್ನಿಸ್ತು, ಯಾವ್ದು ಕೇಸ್ ನನಗೆ ಬಂದಿತ್ತು ಆ ಕೇಸು, ಈ ನನ್ನ ಮಗ ಇನ್ನೊಂದು ಒಂದ್ ತಿಂಗಳು ಒಳಗಡೆ ಬಿದ್ದಿರ್ಲಿ ಅಂತ ಹೇಳ್ಬಿಟ್ಟು ನಾನು ಬೇಲ್ನ ನಿಧಾನಕ್ಕೆ ಮಾಡಿಸ್ದೆ. ಯಾಕಂದ್ರೆ ಎಷ್ಟು ಮಟ್ಟಿಗೆ ಸೊಸೈಟಿ ಹಾಳಾಗ್ತಾ ಇದೆ ಈ ಗಾಂಜಾ ಕೊಕೇನಿಂದ, ನಾವ್ ಎಕ್ಸ್ಪೆಕ್ಟ್ ಮಾಡಕ್ಕಾಗಲ್ಲ. ತಮ್ಮ ಅಪ್ಪ ಅಮ್ಮ ಕಾಲೇಜಿಗೆ ಕಳ್ಸೋದು, ಸ್ಕೂಲಿಗೆ ಕಳ್ಸೋದು ಓದೋದಕ್ಕೋಸ್ಕರ. ಬಟ್ ನಾವೆಲ್ಲ ಏನ್ ಮಾಡ್ತಾ ಇದೀವಿ, ಎಕ್ಸ್ಪ್ಲೋರ್ ಮಾಡ್ತಾ ಇದೀವಿ, ಎಜುಕೇಶನಲ್ ಎಕ್ಸ್ಪ್ಲೋರ್ ಮಾಡ್ತಾ ಇಲ್ಲ, ನಾವ್ ಈ ತರ ಬೇರೆ ವಿಚಾರಗಳಲ್ಲಿ ಎಕ್ಸ್ಪ್ಲೋರ್ ಮಾಡ್ತಾ ಇದೀವಿ. ಸೊ ಆ ಎಕ್ಸ್ಪ್ಲೋರ್ಗಳು ಕಡಿಮೆ ಆಗ್ಬೇಕು ಅಂಡ್ ವೆರಿ ಇಂಪಾರ್ಟೆಂಟ್. ಆದ್ರೆ ಸ್ಟಾಪ್ ಆಗ್ಬೇಕು. ಬಟ್ ಸ್ಟಾಪ್ ಮಾಡಿ ಅಂದ ತಕ್ಷಣ ಸ್ಟಾಪ್ ಮಾಡುವಷ್ಟು ಒಂದು ಬುದ್ಧಿವಂತಿಕೆ ನಿಮ್ಮಲ್ಲಿ ಇಲ್ಲ ಖಂಡಿತ. ಆದ್ರೆ ಒಂದಲ್ಲ ಒಂದು ದಿವಸ ಅದು ಬಹಳ ಸಮಾಜದಲ್ಲಿ ಮಾರಕವಾಗಿರುತ್ತೆ. ಈ ಮಾದಕ ವ್ಯಸನಗಳ ಕಡೆ ಖಂಡಿತ ಹೋಗ್ಬೇಡಿ. ನಮ್ಮ ಕಾನೂನು ಬಹಳ ಸ್ಟ್ರಾಂಗ್ ಇದೆ. ಒಂದು ಸಲ ನೀವೇನ ಜೈಲಿಗೆ ಹೋಗ್ಬಿಟ್ರೆ, ಒಂದು ಸಲ ಕೇಸ್ ಆಗೋದ್ರೆ.